Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನಮ್ಮ ಶ್ರಮ ಮತ್ತು ಶಕ್ತಿಯನ್ನು ನಾವು ಚಿಂತೆ ಮಾಡುವುದಕ್ಕೆ ವಿನಿಯೋಗಿಸ್ಕೋಬಾರ್ದು, ಗೊತ್ತಾಯ್ತಾ? ಅದರ ಬದಲು ನಮ್ಮ ವೈಯಕ್ತಿಕ ಬೆಳವಣಿಗೆ, ಅಭಿವೃದ್ಧಿ, ಗೊತ್ತಾಯ್ತಾ, ಚಿಂತನೆ, ಹೊಸ ಪ್ರಯೋಗಗಳಿಗೆ ವಿನಿಯೋಗಿಸಿಕೊಂಡಾಗ ಅದರಿಂದ ಕೆಲ ದಿನಗಳಲ್ಲಿ ನಮ್ಮಲ್ಲಿಯೇ ಅದ್ಭುತ ಪರಿಣಾಮ ಕಾಣಿಸ್ಕೊಳ್ಳುತ್ತೆ, ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗುರುಚರಿತ್ರೆಯ 21ನೇ ಅಧ್ಯಾಯವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಿಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಆಗ ಬ್ರಹ್ಮಚಾರಿಯ ರೂಪದಿಂದ ಆ ಬ್ರಾಹ್ಮಣ ಪತ್ನಿಗೆ ಕಾಣಿಸಿಕೊಂಡರು. ಅವರು, ತಾಯಿ, ಈ ಬದುಕು ಶಾಶ್ವತವಲ್ಲ, ಒಂದು ದಿನ ಇದು ನಾಶವಾಗುತ್ತದೆ. ಈ ಜಗತ್ತಿನಲ್ಲಿ ಸಾಯದೇ ಉಳಿದವರು ಯಾರೂ ಇಲ್ಲ. ಕರ್ಮಗಳಿಗನುಸಾರವಾಗಿ ನಾವು ಒಳ್ಳೆಯ ಹಾಗೂ ಕೆಟ್ಟ ಫಲಗಳನ್ನು ಅನುಭವಿಸಬೇಕಾಗುತ್ತದೆ. ನಾವು ಮಾತೆಯ ಗರ್ಭದಿಂದ ಹೊರಬಂದಾಗಲೇ ನಮ್ಮ ಸಾವು ನಿರ್ಧಾರಿತವಾಗಿರುತ್ತದೆ. ಇದಕ್ಕೆ ಚಿಂತಿಸಬಾರದು. ನನ್ನ ಮಗನ ದೇಹವು ನಾಶವಾಯಿತು, ಆದರೆ ಆತ್ಮ ನಿತ್ಯ. ಇದಕ್ಕಾಗಿ ಯೋಚಿಸದೆ ದೇಹವನ್ನು ಅಂತ್ಯ ಸಂಸ್ಕಾರ ಕೊಡು ಎಂದು ಉಪದೇಶ ಮಾಡ್ತಾರೆ, ಗೊತ್ತಾಯ್ತಾ? ಆ ತಾಯಿಯು, ಬ್ರಹ್ಮಚಾರಿಗಳೇ, ನೀವು ಮಾಡಿದ ಉಪದೇಶವು ಸತ್ಯವೇನೋ ಹೌದು, ಆದರೆ ನರಸಿಂಹ ಸರಸ್ವತಿ ಯತಿಗಳು ವರದಿಂದ ಜನಿಸಿದ ನನಗೆ ನನ್ನ ಮಗು ಎಳೆಯ ವಯಸ್ಸಿನಲ್ಲೇ ಸಾಯುವುದೇ? ಆ ಯೋಗಿಗಳು ಮಾತು ಸುಳ್ಳಾಗುವುದೇ? ನಾನು ಈಗಲೇ ಶ್ರೀ ಗುರುಗಳಿಗೆ ನನ್ನ ಪ್ರಾಣವನ್ನು ಅರ್ಪಿಸುತ್ತೇನೆ ಎಂದು ಹೇಳ್ತಾರೆ. ನಸುನಕ್ಕು ಬ್ರಹ್ಮಚಾರಿಯು, ನಿನಗೆ ಗುರುಗಳಲ್ಲಿ ಪೂರ್ಣ ವಿಶ್ವಾಸವಿದ್ದರೆ ನೀವು ಅವರಿಂದ ಎಲ್ಲಿ ವರ ಪಡೆದಿದೆಯೋ ಅಲ್ಲಿ ಆ ಶವವನ್ನು ಮಲಗಿಸು ಎಂದು ಹೇಳಿ ಗುಂಪಿನಲ್ಲಿ ಮಾಯವಾದನು. ಆಕೆಯ ಮಗನ ಶವವನ್ನು ಬೆನ್ನ ಮೇಲೆ ಹೊತ್ತು ಶ್ರೀ ಗುರುಪಾದಕೆಗಳ ಬಳಿಗೆ ಬಂದು ತನ್ನ ತಲೆಯನ್ನು ಶಿಲೆಗೆ ಚಚ್ಚಿ ಪ್ರಾಣ ಬಿಡಲು ಯತ್ನಿಸಿದಳು. ಅಷ್ಟರಲ್ಲಿ ರಾತ್ರಿಯಾಗಿತ್ತು. ಜನರು ಶವ ಸಂಸ್ಕಾರ ಆತುರಪಡಿಸುತ್ತಲೇ ಇದ್ದರು. ಆದರೆ ತಾಯಿಯು ಶವವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಲೇ ಇದ್ದಳು. ರಾತ್ರಿಯಾಯಿತು. ಶ್ರೀ ಗುರುಗಳು ಆಕೆಗೆ ದರ್ಶನ ನೀಡಿ, ತಾಯಿ, ನಮ್ಮನ್ನೇಕೆ ನಿಂದಿಸುವೆ? ನಿನ್ನ ಮಗನಿಗೇನು ಆಗಿಲ್ಲ, ನಿನ್ನ ಮಗನಿಗೆ ಏನೂ ಆಗಿಲ್ಲ. ಭಸ್ಮವನ್ನು ಅವನ ದೇಹಕ್ಕೆ ಹಚ್ಚಿ ಬಾಯಿಗೆ ಹಾಕು, ನಿನ್ನ ಮಗ ಜೀವಂತವಾಗಿ ಮೇಲೇಳುತ್ತಾನೆ ಎಂದರು. ಶ್ರೀ ಗುರುವಾಕ್ಯದಂತೆ ಆಕೆಯು ಮಾಡಿದಳು. ಕ್ಷಣಾರ್ಧದಲ್ಲಿ ಮಗುವಿನ ಶರೀರದಲ್ಲಿ ಚಲನ ಆರಂಭ ಆಗತ್ತೆ. ಆಕೆಗೆ ಸ್ವಲ್ಪ ಭಯವಾಯಿತು. ಮಗುವು ಅಮ್ಮ ಹಸಿವಾಗುತ್ತಿದೆ ಎನ್ನಲು ಅವರನ್ನು ಎತ್ತಿಕೊಂಡು ಪತ್ನಿಯನ್ನು ಎಬ್ಬಿಸಿ ಅವರಿಬ್ಬರೂ ಗುರುಪಾದಕಗೆ ಸ್ಥಾನಕ್ಕೆ ಹೋಗಿ ಔದುಂಬರಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿದರು. ಈ ಪಾದುಕೆಗಳನ್ನು ತೊಳೆದು ಅಭಿಷೇಕ ಮಾಡ್ತಾರೆ. ಗೊತ್ತಾಯ್ತಾ? ನೋಡಿ, ನಾವು ದೇವರಲ್ಲಿ ಎಷ್ಟು ಭಕ್ತಿ ಇಟ್ಟರೆ ಅಷ್ಟು ಒಳ್ಳೆಯದಾಗತ್ತೆ. ಆ ಒಂದು ವಿಭೂತಿಯಿಂದ ಎಷ್ಟು ಒಳ್ಳೆಯದಾಯಿತು ಗೊತ್ತಾಯ್ತಾ? ವಿಭೂತಿ ಅಂದರೆ ಸುಮ್ಮ ಸುಮ್ಮನೆ ನಾವು ಭಕ್ತಿ ಇಲ್ಲದೇ ಹಚ್ಕೊಂಬಿಟ್ರೆ ಆಗಲ್ಲ. ಆ ಭಕ್ತಿ ಬೇಕು. ಶಿವನಲ್ಲಿ, ಪರಮಾತ್ಮನಲ್ಲಿ, ದತ್ತಾತ್ರೇಯ ಪ್ರಭುನಲ್ಲಿ ಎಲ್ಲರೂ ಒಂದೇ ಭಗವಂತ ಅಂದರೆ ಗೊತ್ತಾಯ್ತಾ? ಭಕ್ತಿ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಗುರುಗಳಲ್ಲಿ ದೊಡ್ಡವರಲ್ಲಿ ಭಕ್ತಿ ಇಡಬೇಕು ನಾವು. ಬೆಳಗಾಗುತ್ತಲೇ ಬ್ರಾಹ್ಮಣ ಬಾಲಕನು ಬದುಕಿದ ಸಂಗತಿ ಎಲ್ಲರಿಗೂ ತಿಳಿದು ಆಶ್ಚರ್ಯಚಕಿತರಾದರು. ಹೀಗೆ ಶ್ರೀ ಗುರು ಸೇವೆಯಿಂದ ಅದ್ಭುತ ಸಾಧ್ಯವಾದ ಕೆಲಸಗಳು ನಡೆಯುತ್ತದೆ ಎಂದು ಸಿದ್ಧಯೋಗಿಗಳು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 21ನೇ ಅಧ್ಯಾಯ ಸಂಪೂರ್ಣ ಆಗತ್ತೆ. ಶ್ರೀ ದತ್ತ ಸ್ತವರಾಜ ಪರೇಶಂ ಪಾರ್ವತೀಕಾಂತಂ ರಮಾಧೀಶಂ ದಿಗಂಬರಂ ನಿರ್ಮಲೋ ನಿತ್ಯ ತೃಪ್ತಾತ್ಮ ನಿತ್ಯಾನಂದೋ ಮಹೇಶ್ವರ. ಗೊತ್ತಾಯ್ತಾ? ಇವತ್ತು ನಾವು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 28, ದಿನಾಂಕ 29, 29/11/2024 ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ, ತಿಥಿ ತ್ರಯೋದಶಿ, ಬೆಳಗ್ಗೆ 7 ಗಂಟೆ 29 ನಿಮಿಷ, ನಕ್ಷತ್ರ ಸ್ವಾತಿ, ಹಗಲು 10 ಗಂಟೆ 3 ನಿಮಿಷ, ಮಳೆ ಅನುರಾಧ 4ನೇ ಪಾದ. ರಾಹುಕಾಲ 10:45ರಿಂದ 12 ಗಂಟೆ 11 ನಿಮಿಷ ತನಕ ಇದೆ. ಗುಳಿಕ ಕಾಲ 7:53ರಿಂದ 9 ಗಂಟೆ 19 ನಿಮಿಷ ತನಕ ಇದೆ. ಯಮಗಂಡ ಕಾಲ 3:03ರಿಂದ 3 ಗಂಟೆ 3 ನಿಮಿಷದಿಂದ 4:29 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದು ಗುರುಚರಿತ್ರೆಯನ್ನು ಎಲ್ಲರೂ ಭಕ್ತಿಯಿಂದ ಕೇಳಿ ನಿಮಗೆ ಗುರುಗಳು ಎಲ್ಲ ಒಳ್ಳೇದು ಮಾಡ್ತಾರೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.